ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಗುರು ಬಸ್ ಇದು ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಅಷ್ಟಮದಂಗಳ ಗಟ್ಟಿಯನೇ ಕರಗಿಸಿ, ಅಷ್ಟಮದಂಗಳ ಗಟ್ಟಿಯನೇ ಕರಗಿಸಿ, ಸತ್ವ ರಜ ತಮಂಗಳ ಬಿಟ್ಟು ಕಳೆದು, ಸತ್ವ ರಜ ತಮಂಗಳ ಬಿಟ್ಟು ಕಳೆದು, ಸುತ್ತುವ ಮನವ ಮನದ ಸುಳಿಯ ತಪ್ಪಿಸಿ, ಸುತ್ತುವ ಮನದ ಸುಳಿಯ ತಪ್ಪಿಸಿ, ಮುಂದೆ ಹುಟ್ಟಿದೆ ಹೋಗೆಂದಾತ ಅಂಬಿಗರ ಚೌಡಯ್ಯ, ಮುಂದೆ ಹುಟ್ಟಿದೆ ಹೋಗೆಂದ ಅಂಬಿಗರ ಚೌಡಯ್ಯ. ಇಲ್ಲಿ ಅಂಬಿಗರ ಚೌಡಯ್ಯನವರು ಏನು ಹೇಳ್ತಿದಾರಂದ್ರೆ, ಈ ಭವಬಂಧನದಿಂದ ಪಾರಾಗಬೇಕಾದ್ರೆ, ಅಂದರೆ ಹುಟ್ಟು ಒಂದು ಸಾವುಗಳ ಈ ಪರಿಭ್ರಮಣೆಯಿಂದ ನಾವು ಪಾರಾಗಬೇಕು, ನಾವು ಮುಕ್ತಾತ್ಮರಾಗಬೇಕು ಅಂತ ಆದರೆ ಅಲ್ಲಿ ಏನನ್ನು ನಾವು ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಪುನರಪ್ಪಿ ಜನನಂ ಪುನರಪ್ಪಿ ಮರಣಂ ಅನ್ನೋ ಹಾಗೆ ಹುಟ್ಟೋದು ಸಾಯೋದು ಹುಟ್ಟೋದು ಸಾಯೋದು ಈ ಜೀವಿಯ ಕೆಲಸ. ಅಲ್ಲಿಂದ ಮುಕ್ತಿಯಾಗಿ ಆ ಪರಮಾತ್ಮನಲ್ಲಿ ಒಂದಾಗಬೇಕು, ಅಲ್ಲಿ ಲಿಂಗದೊಳಗೆ ಲಿಂಗೈಕ್ಯನಾಗಬೇಕು ಅಂತ ಅಂದ್ಕೊಂಡಾಗ ಅಲ್ಲಿ ಏನನ್ನು ನಾವು ಮಾಡಬೇಕಾಗ್ತತಿ ಅನ್ನೋದನ್ನು ಇಲ್ಲಿ ಅಂಬಿಗರ ಚೌಡಯ್ಯನವರು ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ಅಷ್ಟಮದಂಗಳ ಗಟ್ಟಿಯನ್ನೇ ಕರಗಿಸಿ, ನಮ್ಮಲ್ಲಿರುವಂಥ ಈ ಅಷ್ಟಮದಂಗಳೇನದಲ್ಲ, ಎಂಟು ಮದಗಳು, ಅದು ಒಂದು ಗಟ್ಟಿ ಗಟ್ಟಿ ಅಂದರೆ ಒಂದು ಗಟ್ಟಿ ಅಂದರೆ ಒಂದು ಗಟ್ಟಿಯಾಗಿ ಅದು ನಮ್ಮ ಮನಸ್ಸಿನಲ್ಲಿ ಅದು ಕುಳ್ಕು ಕುಳಿತ್ಕೊಂಡಿರ್ತದೆ, ಅದು ಗಟ್ಟಿಯಾಗಿರ್ತದೆ ನಮ್ಮ ಮನದಲ್ಲಿ. ಹೇಗೆ ಅಲ್ಲಿ ಕುಲಮದ, ಧನಮದ, ರೂಪಮದ, ಯೌವನ ಮದ, ವಿದ್ಯಾಮದ, ತಪೋಮದ, ಅಧಿಕಾರ ಮದ, ಹೀಗೆ ಇವುಗಳೆಲ್ಲ ಏನದಾವಲ್ಲ ಅಷ್ಟಮದಂಗಳು, ಇವು ನಾನು ದೊಡ್ಡ ಕುಲದಲ್ಲಿ ಹುಟ್ಟಿದೆವ, ನಾನು ರೂಪವಂತೆ, ನಾನು ತುಂಬ ಯೌವನ ಇದೆ ನನಗೆ, ನನ್ನಲ್ಲಿ ತುಂಬ ಅಧಿಕಾರ ಇದೆ, ಹಾಗೆ ನನ್ನಲ್ಲಿ ತುಂಬ ಧನ ಕನಕಗಳದಾವು ಅಂತ. ಇವೆಲ್ಲ ಏನು ಈ ಅಷ್ಟಮದಗಳು ಒಂದೊಂದರಿಂದ ಒಂದೊಂದರಿಂದ ಈ ಎಂಟು ಮದಗಳು ಏನು ನಮ್ಮಲ್ಲಿ ಗಟ್ಟಿಗೊಂಡಿದ್ದಾವಲ್ಲ, ಅವುಗಳನ್ನೆಲ್ಲ ಕರಗಿಸಬೇಕು ಅಂತ ಹೇಳ್ತಾರೆ ಅವರು. ಹಾಗೆ ಅವುಗಳನ್ನು ಹೇಗೆ ಕರಗಿಸ್ಬೇಕು ಅಂದ್ರೆ ಅಲ್ಲಿ ಶರಣರ ವಚನಗಳನ್ನು ಓದಬೇಕು, ಗುರು ಬಸವಣ್ಣನವರು ಕೊಟ್ಟಂಥ ಇಷ್ಟಲಿಂಗವನ್ನು ಪೂಜೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಧ್ಯಾನ ಮಾಡಬೇಕು, ಮತ್ತು ಅಲ್ಲಿ ಶರಣರು ಹೇಳಿದ ದಾರಿಯಲ್ಲಿ ನಡ್ಕೊಳ್ಬೇಕು. ಆವಾಗ ಆ ಮದಂಗಳನ್ನು, ಆ ಗಟ್ಟಿಯನ್ನು ಕರಗಿಸೋದಕ್ಕೆ ಸಾಧ್ಯ ಇದೆ. ಆ ಹಾಗೆ ಅವ್ರು ಹೇಳೋದು ಆ ಎಂಟು ಮದಗಳ ಏನು ಅದಾವಲ್ಲ ಅವುಗಳ ಅಂತ ಆ ಗಟ್ಟಿಯನ್ನು ಅವುಗಳನ್ನು ಕರಗಿಸಬೇಕು ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅಂದ್ರೆ ಸತ್ವ ರಜ ತಮಂಗಳ ಬಿಟ್ಟು ಕಳೆದು. ಹಾಗೆ ನಮ್ಮಲ್ಲಿರುವಂಥ ಈ ಮೂರು ಗುಣಗಳೇನದಲ್ಲ, ಸತ್ವಗುಣ ಮತ್ತು ರಜಗುಣ, ತಮಗುಣ ಅಂತ ಏನು ಈ ಮೂರು ಒಬ್ಬೊಬ್ಬರಲ್ಲಿ ಒಂದೊಂದು ಗುಣಗಳು ಪ್ರಾಮುಖ್ಯತೆಯನ್ನು ಪಡ್ತಾವೆ. ಸಾತ್ವಿಕ ಆಹಾರವನ್ನು ಸ್ವೀಕಾರ ಮಾಡುವ ಅಲ್ಲಿ ಆತನಲ್ಲಿ ಒಂದು ಸತ್ವಗುಣ ಇರ್ತೈತಿ. ಮತ್ತು ರಾಜಸ ಆಹಾರವನ್ನು ಸ್ವೀಕಾರ ಮಾಡುವ ಅವಂಗಲ್ಲಿ ರಜಗುಣ ಇರ್ತೈತಿ. ಮತ್ತು ಈ ಮದ್ಯ ಮಾಂಸಗಳನ್ನು ತಿನ್ನುವ ಅಂಥ ವ್ಯಕ್ತಿಗೆ ಅಲ್ಲಿ ತಮೋಗುಣ ಇರ್ತೈತಿ. ಹಾಗೆ ಈ ಮೂರು ಗುಣನ ಗುಣಗಳನ್ನು ಬಿಟ್ಟು ಕಳಿಬೇಕು ಅಂತ ಹೇಳ್ತಾರೆ ಅವರು. ಈ ಸತ್ವ ರಜ ತಮಂಗಳನ್ನು ಇವುಗಳನ್ನು ಬಿಟ್ಟು ಬಿಡಬೇಕು, ಅವು ಯಾವುವು ನಮ್ಮಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅವರಂದ್ರೆ ಸುತ್ತುವ ಮನ ಮನದ ಸುಳಿಯ ತಪ್ಪಿಸಿ. ಹೇಗೆ ಈ ನಮ್ಮ ಮನಸ್ಸು ಅನ್ನೋದೇನೈತಲ್ಲ ಅದು ಸುತ್ತುತ್ತಾ ಇರ್ತದೆ, ಅದು ಎಲ್ಲ ಕಡೆ ಹರಿತಾ ಇರ್ತದೆ ಅದು. ಅದಕ್ಕೆ ಹೇಳ್ತಾರೆ ಮನಸ್ಸಿನಷ್ಟು ವೇಗ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಎಲ್ಲಿ ಬೇಕು ಅಲ್ಲಿಗೆ ಹೋಗಿ ಬರ್ತದೆ ಅದು. ಒಂದು ಕ್ಷಣದಲ್ಲಿ ಎಲ್ಲಿಗೆ ಹೋಗು ಅಂದರೂ, ಎಷ್ಟು ದೂರ ಹೋಗು ಅಂದರೂ ಅಲ್ಲಿಗೆ ಹೋಗಿ ಬರ್ತದೆ ಅದು. ಹಾಗೆ ಆ ಮನಸ್ಸಿನ ಒಂದು ಅದಕ್ಕೆ ಇರುವಂಥ ಒಂದು ಆ ಶಕ್ತಿ, ಹಾಗೆ ಆ ಮನಸ್ಸಿನ ಸುಳಿವನ್ನು ಅಲ್ಲಿ ತಪ್ಪಿಸ್ಬೇಕಂತಾರೆ ಅವರು. ಅದನ್ನು ಆ ಸುಳಿಯೋದನ್ನು ನಿಲ್ಲಿಸಬೇಕು ಅಂದರೆ ಏಕಾಗ್ರತೆಗೆ ಬರಬೇಕು ಅದು ಮನಸ್ಸು. ಹಾಗಾದರೆ ಏಕಾಗ್ರತೆಗೆ ಅದು ಬರಬೇಕಾಗಿತ್ತು ಅಂತ ಕೇಳಿದಾಗ ಮತ್ತೆ ಅಲ್ಲಿ ನಾವು ಏನು ಮಾಡಬೇಕು, ಅಲ್ಲಿ ಧ್ಯಾನವನ್ನು ಮಾಡಬೇಕಾಗ್ತತೆ. ಧ್ಯಾನವನ್ನು ಮಾಡಿದಾಗ ಅದು ಒಂದು ಹಂತಕ್ಕೆ ಬಂದು ನಿಲ್ತತೆ. ಹಾಗೆ ಸುತ್ತುವ ಮನವ ಸುಳಿಯದಪ್ಪಿಸಿ.
ಇವುಗಳನ್ನೆಲ್ಲ ಎಲ್ಲ ಮಾಡಿದಾಗ ಏನಂತ ಏನಾಗ್ತತಿ ಅನ್ನೋದನ್ನು ಅವ್ರು ಹೇಳ್ತಾರೆ. ಅಲ್ಲೇ ಅಷ್ಟಮದಗಳ ಗಟ್ಟಿಯನ್ನು ಕರಗಿಸ್ಬೇಕು, ರಜ ಸತ್ವ ರಜ ತಮಂಗಳ ಬಿಟ್ಟು ಬಿಡಬೇಕು, ಆಮೇಲೆ ಸುತ್ತುವ ಮನವನ್ನು ಒಂದು ಕಡೆ ನಿಲ್ಲಿಸಬೇಕು. ಇವುಗಳೆಲ್ಲ ಮಾಡಿದಾಗ ಮುಂದೆ ನೀನು ಹುಟ್ಟದೆ ಹೋಗೆಂದ ಅಂಬಿಗರ ಚೌಡಯ್ಯ. ಅಂದರೆ ಮತ್ತೆ ಅಲ್ಲೇ ಪುನರಪ್ಪಿ ಜನನಂ ಪುನರಪ್ಪಿ ಮರಣಂ ಅನ್ನುವ ಹಾಗೆ ಮತ್ತೆ ಹುಟ್ಟೋದು ಸಾವೋದು ಈ ಭವಚಕ್ರದಿಂದ ನೀನು ಪಾರಾಗೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ. ಅದಕ್ಕೋಸ್ಕರ ನಾವು ಸಹಿತ ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳಿದ ಹಾಗೆ ಆ ಗುಣಗಳನ್ನು ಬಿಟ್ಟು ನಾವು ಒಂದು ಆ ದೇವನಲ್ಲಿ ಒಡವೆರೆದು ಒಂದಾಗಬೇಕು ಅನ್ನುವಂಥ ಒಂದು ಭಾವನೆ ನಮಗೇನಾದರೂ ಇದ್ದರೆ ಅದಕ್ಕೆ ನಾವು ಮತ್ತೆ ಏನು ಮಾಡಬೇಕಂದ್ರೆ ಅಲ್ಲಿ ಶರಣರ ವಚನಗಳನ್ನು ಓದಬೇಕಾಗ್ತದೆ. ಶರಣರ ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಂತಹ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.